ಒಂದು ಸಣ್ಣ ಹಳ್ಳಿಯಲ್ಲಿ ರಾಘವ ಎಂಬ ಒಬ್ಬ ವ್ಯಕ್ತಿ ವಾಸಿಸುತ್ತಿದ್ದ. ರಾಘವನ ಕುಟುಂಬ ತುಂಬಾ ಸರಳವಾಗಿತ್ತು. ಒಂದು ಚಿಕ್ಕ ಮನೆಯಿತ್ತು ಮತ್ತು ಅವನು ಜೀವನ ಸಾಗಿಸಲು ಹಗಲು ರಾತ್ರಿ ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದ. ರಾಘವ ಬಡವನಾಗಿದ್ರೂ ಅವನ ಹೃದಯ ದೊಡ್ಡದಿತ್ತು. ಅವನು ಯಾವಾಗಲೂ ಇತರರಿಗೆ ಸಹಾಯ ಮಾಡಲು ಸಿದ್ಧನಾಗಿರುತ್ತಿದ್ದ. ಊರಿನವರೆಲ್ಲ ಅವನ ಪ್ರಾಮಾಣಿಕತೆ ಮತ್ತು ದಯೆಯನ್ನು ಮೆಚ್ಚುತ್ತಿದ್ದರು. ರಾಘವನಿಗೆ ಒಂದು ಒಳ್ಳೆಯ ಅಭ್ಯಾಸವಿತ್ತು. ಹೊಲದಲ್ಲಿ ಕೆಲಸ ಮಾಡುವಾಗ ಯಾರಾದರೂ ಕಷ್ಟದಲ್ಲಿದ್ದರೆ ತಕ್ಷಣ ಸಹಾಯ ಮಾಡುತ್ತಿದ್ದ. ಹಸಿದ ನಾಯಿ ಬಂದರೆ ತಕ್ಷಣ ತನ್ನ ಊಟದ ಡಬ್ಬಿಯಿಂದ ಅದಕ್ಕೆ ತಿನ್ನಲು ಕೊಡುತ್ತಿದ್ದ. ಪ್ರಯಾಣಿಕರು ಹಸಿದಿದ್ರೆ ತನ್ನ ಪಾಲಿನ ಆಹಾರವನ್ನೂ ನೀಡುತ್ತಿದ್ದ. ಇದರಿಂದ ಅವನ ಹೆಂಡತಿ ಲತಾ ಆಗಾಗ ಬೇಸರಗೊಳ್ಳುತ್ತಿದ್ದಳು. ಅವಳು, ನಿಮ್ಮ ಈ ಔದಾರ್ಯದಿಂದ ನಮ್ಮ ಅಡುಗೆ ಮನೆ ಯಾವಾಗ್ಲೂ ಖಾಲಿಯಾಗಿರುತ್ತದೆ, ನೀವು ನಿಮ್ಮ ಬಗ್ಗೆಯೂ ಯೋಚಿಸಬೇಕು ಎನ್ನುತ್ತಿದ್ದಳು. ಆದರೆ ರಾಘವ ನಗುತ್ತಾ, ಲತಾ, ಹಸಿದ ಹೊಟ್ಟೆಯೇ ಕೆಟ್ಟ ಶತ್ರು. ನಮಗೆ ಸಹಾಯ ಮಾಡಲು ಸಾಧ್ಯವಾದರೆ ಏಕೆ ಮಾಡಬಾರದು? ದೇವರು ಎಲ್ಲವನ್ನೂ ನೋಡುತ್ತಾನೆ ಎಂದು ಉತ್ತರಿಸುತ್ತಿದ್ದ. ಒಂದು ಮಧ್ಯಾಹ್ನ ರಾಘವ ಮನೆಯಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳುತ್ತಿದ್ದಾಗ ಒಬ್ಬ ಮುದುಕ ಋಷಿ ಬಾಗಿಲ ಬಳಿ ನಿಂತು ಕೂಗಿದರು. ಅವರ ಧ್ವನಿ ದುರ್ಬಲವಾಗಿತ್ತು, ಬಹಳ ಸುಸ್ತಾಗಿ ಹಸಿದಿರುವಂತೆ ಕಾಣುತ್ತಿತ್ತು. ಇದನ್ನು ಕೇಳಿ ಲತಾ ಕಿಟಕಿಯಿಂದ ನೋಡಿ, ಈಗ ಇವರು ಬಂದಿದ್ದಾರೆ, ಅಡುಗೆ ಮನೆ ಮತ್ತೆ ಖಾಲಿಯಾಗುವಂತೆ ಕಾಣುತ್ತದೆ ಎಂದು ಗೊಣಗಿದಳು. ರಾಘವ ಆ ಮಾತುಗಳನ್ನು ನಿರ್ಲಕ್ಷಿಸಿ ಬಾಗಿಲಿನ ಕಡೆ ನಡೆಯುತ್ತಾನೆ. ಸಾಧು ತೆಳ್ಳಗಾಗಿ ದಣಿದು ಬಟ್ಟೆ ಕೊಳಕಾಗಿ ಕಂಡರು. ರಾಘವ ತಕ್ಷಣ ಅವರನ್ನು ಒಳಗೆ ಕರೆದು, ಬಾಬಾ, ದಯವಿಟ್ಟು ಇಲ್ಲಿ ಕುಳಿತುಕೊಳ್ಳಿ, ನಾನು ನಿಮಗೆ ನೀರು ತರುತ್ತೇನೆ ಎಂದ. ನೀರು ತಂದುಕೊಟ್ಟ. ಸಾಧು ನಿಧಾನವಾಗಿ ಕುಡಿದು ನಿಟ್ಟುಸಿರುವಿಟ್ಟರು. ಋಷಿ, ಮಗನೇ, ನಾನು 2 ದಿನಗಳಿಂದ ಊಟ ಮಾಡಿಲ್ಲ. ನೀನು ಸ್ವಲ್ಪ ಆಹಾರ ನೀಡಿದರೆ ನಾನು ತುಂಬಾ ಕೃತಜ್ಞನಾಗಿರುತ್ತೇನೆ ಎಂದರು. ರಾಘವ ಅಡುಗೆ ಮನೆಗೆ ಹೋದ. ಅವನ ಊಟಕ್ಕಾಗಿ ಇಟ್ಟಿದ್ದ 2 ರೊಟ್ಟಿಗಳು ಮಾತ್ರ ಉಳಿದಿದ್ದವು. ಎರಡನೇ ಆಲೋಚನೆಯಿಲ್ಲದೆ ಅವನು ರೊಟ್ಟಿಗಳನ್ನು ತೆಗೆದುಕೊಂಡು ಹೊರಟ. ಲತಾ ತಡೆದು ಸಿಟ್ಟಿನಿಂದ, ಏನು ಮಾಡುತ್ತಿದ್ದೀರಿ? ಈ ರೊಟ್ಟಿಗಳು ನಿಮಗಾಗಿ ಇವೆ. ಇದನ್ನು ಕೊಟ್ಟರೆ ನೀವೇನು ತಿನ್ನುತ್ತೀರಿ? ಆ ಋಷಿ ಬೇರೆಯವರ ಮನೆಯಲ್ಲಿ ಕೇಳಲಿ ಎಂದು ಕೇಳಿದಳು. ರಾಘವ ಶಾಂತವಾಗಿ, ಲತಾ, ಹಸಿದ ಹೊಟ್ಟೆ ಕಾಯುವುದಿಲ್ಲ. ಈ ಬಾಬಾ 2 ದಿನಗಳಿಂದ ತಿಂದಿಲ್ಲ. ನಾವೇ ಅವರಿಗೆ ಊಟ ಕೊಡದಿದ್ದರೆ ಏನಾಗಬಹುದು? ನಮಗಾಗಿ ದೇವರು ವ್ಯವಸ್ಥೆ ಮಾಡುತ್ತಾನೆ ಎಂದ. ಲತಾಳ ಮಾತು ಋಷಿಯ ಕಿವಿಗೆ ಬಿದ್ದರೂ ಅವರು ಸುಮ್ಮನೆ ಕುಳಿತಿದ್ದರು. ರಾಘವ ಆ ರೊಟ್ಟಿಗಳನ್ನು ಋಷಿಯ ಮುಂದೆ ಇಟ್ಟ. ಬಾಬಾ, ದಯವಿಟ್ಟು ಇದನ್ನು ತಿನ್ನಿ ಎಂದ. ಋಷಿ ಮೌನವಾಗಿ ಊಟ ಮಾಡಿದರು. ಸ್ವಲ್ಪ ಸಮಯದ ನಂತರ ಋಷಿ ಹೊರಡಲು ಎದ್ದು ರಾಘವನನ್ನು ತಮ್ಮ ಬಳಿ ಕರೆದರು. ತಮ್ಮ ಚೀಲದಿಂದ ಒಂದು ಹೊಳೆಯುವ ಚಿನ್ನದ ಪಾತ್ರೆಯನ್ನು ತೆಗೆದು ರಾಘವನಿಗೆ ಕೊಟ್ಟರು. ರಾಘವ ಆಶ್ಚರ್ಯದಿಂದ, ಬಾಬಾ, ಇದನ್ನು ನಾನು ತೆಗೆದುಕೊಳ್ಳಲು ಸಾಧ್ಯವಿಲ್ಲ ಎಂದ. ಋಷಿ ನಗುತ್ತಾ, ಮಗನೇ, ಇಟ್ಟುಕೋ. ಕಳೆದ ವಾರ ಒಬ್ಬ ರಾಜ ಇದನ್ನು ನನಗೆ ಕೊಟ್ಟಿದ್ದ. ನಾನು ಇದಕ್ಕೆ ಅರ್ಹರಾದವರನ್ನು ಹುಡುಕುತ್ತಿದ್ದೆ ಮತ್ತು ಇಂದು ನೀನು ಸಿಕ್ಕಿದ್ದೆ. ಇದು ನಿನ್ನ ಒಳ್ಳೆಯ ಕಾರ್ಯಗಳ ಫಲ.
ಯಾವಾಗಲೂ ನೆನಪಿಡು, ಕರ್ಮವೇ ನಿಜವಾದ ಧರ್ಮ. ನೀನು ಪ್ರತಿಫಲ ಅಪೇಕ್ಷಿಸದೆ ಸಹಾಯ ಮಾಡಿದೆ. ನಿನ್ನ ದಯೆ ಮತ್ತು ನಿಸ್ವಾರ್ಥ ಕಾರ್ಯಗಳು ನಿನ್ನ ಕುಟುಂಬಕ್ಕೆ ಸಂತೋಷವನ್ನು ತರುತ್ತವೆ. ಈ ಪಾತ್ರೆಯನ್ನು ನಿನ್ನ ಬಳಿ ಇಟ್ಟುಕೋ ಮತ್ತು ವಿವೇಚನೆಯಿಂದ ಬಳಸು. ಆದರೆ ಇದು ನಿನ್ನ ಒಳ್ಳೆಯತನವನ್ನು ಬದಲಾಯಿಸಲು ಬಿಡಬೇಡ. ಈ ಪಾತ್ರೆ ಕೇವಲ ಒಂದು ಸಂಕೇತ ಎಂದರು. ಹೀಗೆ ಹೇಳಿ ಋಷಿ ಹೊರಟು ಹೋದರು. ರಾಘವ ಕಣ್ಣಲ್ಲಿ ಆನಂದ ಬಾಷ್ಪದೊಂದಿಗೆ ಆ ಪಾತ್ರೆಯನ್ನು ಹಿಡಿದು ನಿಂತು, ಯಾವುದೇ ಪರಿಸ್ಥಿತಿ ಬಂದರೂ ಯಾವಾಗಲೂ ಇತರರಿಗೆ ಸಹಾಯ ಮಾಡುತ್ತೇನೆ ಎಂದು ಪ್ರಮಾಣ ಮಾಡಿದ. ಸ್ನೇಹಿತರೇ, ಕರ್ಮವೇ ನಿಜವಾದ ಧರ್ಮ. ಫಲಿತಾಂಶವನ್ನು ನಿರೀಕ್ಷಿಸದೆ ಒಳ್ಳೆಯ ಕಾರ್ಯ ಮಾಡುವವರಿಗೆ ದೇವರು ಒಂದಲ್ಲ ಒಂದು ರೀತಿಯಲ್ಲಿ ಯಾವಾಗಲೂ ಪ್ರತಿಫಲ ನೀಡುತ್ತಾನೆ.